ಅಂದ್ರೆ ಈ ಕೊಳಲು ಮತ್ತೆ ಗೋವುಗಳಿಗೆ ಒಂದು ಅವಿನಾಭಾವವಾಗಿರುವಂತಹ ಸಂಬಂಧಗಳಿದೆ ಅಂತ ಈ ನೇಚರ್ ಒಳಭಾಗದಲ್ಲಿ ಕೊಳಲಿನ ಜೊತೆಗೆ ಗೋವುಗಳಿಗೂ ಕೂಡ ಒಂದು ಖುಷಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ವಿ. ಮನುಷ್ಯರನ್ನ ಖುಷಿ ಪಡಿಸೋದು ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತ ಹೇಳೋದು ನಮಗೆ ಗೊತ್ತಿಲ್ಲ. ಆದ್ರೆ ಮೂಕ ಪ್ರಾಣಿಗಳು ಕೂಡ ತಿನ್ನೋದನ್ನ ಬಿಟ್ಟು ಕಿವಿಗೊಡ್ತದೆ ಅಂತ ಹೇಳಿದ್ರೆ ಆ ಸಂಗೀತ, ಆ ಕೊಳಲು ಅಂತಕ್ಕಂತಹದ್ದು ಅದಕ್ಕೂ ಕೂಡ ತಲುಪಿದೆ ಅಂತ ಹೇಳೋದಕ್ಕೆ ಸಾಕ್ಷಿ. ಎಲ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನನ್ನ ಜೊತೆಗೆ ಯಂಗ್ ಟ್ಯಾಲೆಂಟೆಡ್ ಪರ್ಸನ್, ಕೊಳಲಿನ ಮೂಲಕವೇ ಇವತ್ತು ನಮ್ಮ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹೆಸರು ಮಾಡೋದಕ್ಕೆ ಬಹಳ ಸಣ್ಣ ಏಜಿನಲ್ಲೇ ಪಾದಾರ್ಪಣೆಯನ್ನು ಮಾಡ್ತಿರ್ತಕ್ಕಂತಹ ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ವೀಕ್ಷಿತ್ ಕುತ್ಯಾಳ ಇದ್ದಾರೆ. ವೀಕ್ಷಿತ್ ಅವರ ನಮಸ್ತೆ. ನಿಮ್ಮ ಕೊಳಲೆ, ನಿಮ್ಮಲ್ಲಿರುವಂತಹ ಕಲೆಯೇ ಇವತ್ತು ನಿಮ್ಮನ್ನು ನಾವು ಹುಡುಕಿಕೊಂಡು ಬರುವಾಗಿದೆ. ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಬಂದು ನಾವು ಇವತ್ತು ವಿಡಿಯೋ ಶೂಟ್ ಮಾಡೋದಕ್ಕೆ ಬಂದಿದ್ದೀವಿ ನಿಮ್ಮ ಜೊತೆಗೆ. ನಿಮ್ಮ ಜೊತೆ ಮಾತಿಗಿಂತ ಜಾಸ್ತಿ ನಿಮ್ಮ ಕೊಳಲನ್ನ ಕೇಳಬೇಕು ಅಂತಲೇ ವೇಟ್ ಮಾಡ್ತಿರೋದು. ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಿಮ್ಮ ಕೊಳಲಿನ ವಾದನವನ್ನು ನಾವು ನೋಡಿದ್ದೇವೆ, ಬೇರೆ ಬೇರೆ ವೇದಿಕೆಗಳಲ್ಲಿ ನೋಡಿದ್ದೇವೆ. ಸೊ ಹಾಗಿರುವಾಗ ನೀವೊಬ್ಬ ಅದ್ಭುತವಾಗಿರುವಂಥ ಟ್ಯಾಲೆಂಟ್ ಅಂತ ನಮಗೆ ಗೊತ್ತಿದೆ. ಇವತ್ತು ನಿಮ್ಮನ್ನ ನಿಮ್ಮಲ್ಲಿರುವಂಥ ಕಲೆಯನ್ನ ಎಲ್ಲರಿಗೆ ಜಗಜ್ಜಾಹೀರು ಮಾಡಬೇಕು ಅಂತ ಮೊದಲಿಗೆ ಐಡಿಯಾವನ್ನು ಕೊಟ್ಟಿರ್ತಕ್ಕಂಥದ್ದೇ ನಮ್ಮ ಯಶ್ ಫೋಟೋಗ್ರಫಿ ಅವರು. ಜೊತೆಗೆ ಅವರದೇ ಒಂದು ಅದ್ಭುತವಾಗಿರುವಂಥ ಕೈ ಚಳಕದ ಮೂಲಕ ನಿಮ್ಮನ್ನು ಇವತ್ತು ಒಳ್ಳೆ ರೀತಿಯಲ್ಲಿ ರೆಕಾರ್ಡ್ ಮಾಡಿ ಎಲ್ಲರಿಗೆ ತೋರಿಸ್ಲಿಕ್ಕಿದ್ದಾರೆ. ಹಾಗೆ ನನಗೆ ಇವತ್ತು ಸಹಕಾರ ಕೊಡ್ತಿರ್ತಕ್ಕಂಥವ್ರು ಆಸ್ ಯೂಶುವಲ್ ಗೊತ್ತೇ ಇದೆ ನಮ್ಮ ಗಿರಿಯಣ್ಣ, ಅವರಿಗೂ thank you so much. ಹಾಗೆ ರಕ್ಷಿದ್ದಾರೆ, ಅವರಿಗೂ thank you so much ಹೇಳ್ತಾ ಇವತ್ತಿನ ಎಪಿಸೋಡ್ ಪ್ರಾರಂಭ ಮಾಡ್ತಾ ಇದ್ದೇನೆ. ಡೈರೆಕ್ಟ್ ಆಗಿ ನೀವು ಎಷ್ಟು ಕೊಳಲಿನ ವಾದನವನ್ನು ಇವತ್ತು ನಮಗೆ ನುಡಿಸ್ತೀರಿ ಅಂತ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಮ ಪರಿಚಯ ಆಲ್ರೆಡಿ ಇದೆ. ಸೊ ಅದಕ್ಕಿಂತ ಮೊದಲು ನಿಮ್ಮ ಗುರುಗಳು ಮತ್ತೆ ನೀವು ಗುರುವಿಲ್ಲದೆ ಬೆಳೆ ಬೆಳೀತಿರ್ತಕ್ಕಂಥ ಒಬ್ಬ ಕಲಾವಿದ, ಆರಂಭದಲ್ಲಿ ಏನೋ ಎರಡು ಮೂರು ಕ್ಲಾಸ್ಗೆ ಹೋಗಿದ್ರಿ, ಆನಂತರ ಎಲ್ಲೆಲ್ಲ ವೇದಿಕೆಗಳು ನಿಮಗೆ ಸಿಕ್ಕಿದೆ ಮತ್ತೆ ಯಾರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಬೇಕು, ಯಾಕಂದರೆ ನನ್ನನ್ನೊಂದು ಹುಡುಕಿ ತಂದು ಇಲ್ಲಿ ಒಂದು ಇಂಟರ್ವ್ಯೂ ಮಾಡ್ತಿದ್ದೀರ. ಗುರುಗಳು ಬಂದು ಕಾಸರಗೋಡು ಅವರು ಸುರೇಂದ್ರ ಅಂತೇಳಿ, ಅವ್ರ ಹತ್ರ ಸ್ವಲ್ಪ ಟೈಮು ಕ್ಲಾಸಿಕಲ್ ಸ್ವಲ್ಪ ಕಲ್ತಿದ್ದೇನೆ.
ಅಂತ ಹೇಳುವಾಗ ಹಾ ಓಕೆ ಓಕೆ
ಮತ್ತು ನಾನು actually Carnatic classical film songs ಎಲ್ಲ ಬಂದರೆ ನಾನು ಸಿಕ್ಸ್ ಹೋಲ್ಸ್ ಹಿಂದೂಸ್ತಾನಿ ನುಡಿಸೋದು.
ಹಾಂ ಹಾಂ ಹಾಂ
ಹಾಗೆ ಫಿಲಮಿಗೆ ಹಿಂದೂಸ್ತಾನಿ, ಕರ್ನಾಟಿಕ್, ಇದು ಶಾಸ್ತ್ರೀಯವಾಗಿ ಕರ್ನಾಟಿಕ್.
ಓಕೆ,
ಮತ್ತು ಪ್ರೋಗ್ರಾಮ್ಸ್ ತುಂಬ ಕೊಟ್ಟಿದ್ದೇನೆ.
ತುಂಬ ಕೊಟ್ಟಿದ್ದೀರಿ. ಓಕೆ,
ನನಗೆ ಹೆಲ್ಪ್ ಎಲ್ಲರೂ. ನನಗೆ ಫಸ್ಟ್ ಆಫ್ ಆಲ್ ಈಗ ಕೆ ವಿ ಜಿಗೆ ಸೇರಿದ ಮೇಲೆ ನನಗೆ ಸ್ವಲ್ಪ ಹೆಸರು ಜಾಸ್ತಿ ಆಯಿತು.
ಹಾಂ, okay okay
ಅಂದರೆ ಅಲ್ಲಿ ಅಕ್ಷಯ್ ಸರ್ ಆಗಿರ್ಬೋದು, ಮತ್ತು ಹಾಗೆ ಅಕಾಡೆಮಿಯಲ್ಲಿರೋರು ಎಲ್ಲರೂ, ಹೆಚ್ ಆರ್ನವರು ಆಗಿರ್ಬೋದು, ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಎಲೆಕ್ಟ್ರಿಕಲ್ ಸ್ಟಾಫ್, ನಾನು ವರ್ಕ್ ಮಾಡ್ತಿರೋದು ಕೆ ವಿ ಜಿಯಲ್ಲಿ ಎಲೆಕ್ಟ್ರಾ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಲ್ಲಿ.
okay okay
ಹಾಗೆ ನನಗೆ ಅಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ.
okay
ಅಂದರೆ ಎಷ್ಟೇ ರಜೆ ಕೇಳಿದ್ರು ಆಗಿರ್ಬೋದು, ಈ ಪ್ರೋಗ್ರಾಮ್ಸ್ ಇದ್ದರೆ ಬಿಡಬೇಡ ಪ್ರೋಗ್ರಾಮಿಗೆ ಹೋಗು, ಆ ಥರ ಎಲ್ಲ ಆ ಥರ. ಹಾಗೆ ಅವರಿಗೆ ಫಸ್ಟ್ ಆಫ್ ಆಲ್ thanks ಹೇಳಬೇಕು. ಮತ್ತು ನನ್ನ ತಂದೆ ತಾಯಿಗೆ, ಮತ್ತು ನಮ್ಮ ಫ್ಯಾಮಿಲಿಯವರು ಎಲ್ಲರೂ.
okay okay
ಈಗ ಆಲ್ಮೋಸ್ಟ್ ಫಸ್ಟ್ ಆಫ್ ಫಸ್ಟಿಗೆ ಯಾರೆಲ್ಲ ಇದನ್ನು ದೂರ್ತಿದ್ರು ಅವರೆಲ್ಲ ಈಗ ಸಪೋರ್ಟ್ ಇಷ್ಟಪಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಇಷ್ಟಪಡ್ತಾ ಇದ್ದಾರೆ. ಓಕೆ ಓಕೆ
ಹಾಗೆ ನಿಮ್ಮ ಒಂದು ಮುಖಾಂತರ ನನಗೆ ಸುಮಾರು ಕಡೆ ಪ್ರೋಗ್ರಾಮ್ಸ್, ಇವೆಂಟ್ಸ್ ಎಲ್ಲ ದೊಡ್ಡ ದೊಡ್ಡ ಇವೆಂಟ್ಸ್ ಸಿಕ್ಕಿದೆ.
ಓಕೆ, ಹಾಗೇನಿಲ್ಲ. ನಮ್ಮ ನಾವು ಯಾಕೆ ನಿಮ್ಮನ್ನು ಪ್ರೋಗ್ರಾಮ್ ಕೊಟ್ಟಿದ್ದೇವೆ ಅಂದರೆ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್, ಆ ಟ್ಯಾಲೆಂಟ್ ಬಹಳಷ್ಟು ಇಷ್ಟಪಡ್ತಿದ್ದಾರೆ. ಒಂದೊಂದು ವೇದಿಕೆಗಳಲ್ಲಿ ವೀಕ್ಷಿಸಿದ್ರೆ ಒಂದು ಆ ಒಂದು ವೇದಿಕೆಯ ಮತ್ತೆ ಅಲ್ಲಿ ಸೇರಿರುವಂಥ ಜನರ ಒಂದು ಮನಸ್ಸನ್ನೇ ಚೇಂಜ್ ಮಾಡ್ತೀರಿ. ಅಷ್ಟು ಒಂದು ಟ್ಯಾಲೆಂಟ್ ನಿಮ್ಮೊಳಗಿದೆ. ಇದನ್ನು ಕಂಟಿನ್ಯೂ ಮಾಡಬೇಕು ಅಂತಲೇ ನಾನು ನಿಮಗೆ ಹೇಳ್ತಾ ಇರೋದು. ಆ ಜೊತೆಗೆ ನಿಮಗೆ ಸಿಕ್ಕಿರುವಂಥ ವೇದಿಕೆಗಳು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಸಿಕ್ಕಿದೆ. ಎಷ್ಟು ಪ್ರೋಗ್ರಾಮ್ ಕೊಟ್ಟಿರ್ಬೋದು ಅಂದಾಜು?
ಸಿಕ್ಕಿದೆ. ಸಾಧಾರಣ ಈಗ ನಾನು ಸ್ಟಾರ್ಟ್ ಮಾಡಿ ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ವರ್ಷ ಆಯಿತು.
ಓಕೆ,
ಆಲ್ಮೋಸ್ಟ್ ಒಂದು ನೂರೈವತ್ತು ಇನ್ನೂರು ಪ್ರೋಗ್ರಾಮ್ ಹತ್ರ ಕೊಟ್ಟಿದ್ದೇನೆ.
ಕೊಟ್ಟಿದ್ದೀರಿ.
ಅದು ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೆ, ದೊಡ್ಡದು ಇಂಥದ್ದೇ ಅಂತ ಹೇಳಿ ಅಲ್ಲ.
ಓಕೆ ಓಕೆ ಓಕೆ,
ಹಾಗೆ ಆಲ್ಮೋಸ್ಟ್ ಕರ್ನಾಟಕ ಸಾಧಾರಣ ಒಂದು ಕೆಲವು ಕಡೆ ಜಿಲ್ಲೆಗಳಲ್ಲಿ ಕೊಟ್ಟಿದ್ದೇನೆ.
ಕೊಟ್ಟಿದ್ದೀರಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೊಟ್ಟಿದ್ದೀರಿ ಅಲ್ವಾ?
ಹಾಗೆ ಇನ್ನೊಂದು thanks ಯಾರಿಗೆ ಹೇಳ್ಬೇಕಂದ್ರೆ ನ್ಯೂಸ್ not ಔಟ್ನವರಿಗೆ.
S, ಹೌದು
ಅವರು ಸಹ ಫಸ್ಟ್ ನನಗೆ ಒಳ್ಳೆ ಸಪೋರ್ಟ್ ಮಾಡಿದರು. ಮತ್ತು ನಿಮ್ಮ ಇವೆಂಟನ್ನು ಸಹ ಅವರು ಯೂಟ್ಯೂಬಲ್ಲೆಲ್ಲ ಹಾಕಿ ಒಳ್ಳೆ ವ್ಯೂಸ್ ಎಲ್ಲ ಆಗಿದೆ.
ಹೌದು ಹೌದು ಹೌದು, ನಿಜ, ಖಂಡಿತ.
ಹಾಗೆ ಅವರಿಗೂ ಸಹ ಒಂದು ಧನ್ಯವಾದ ಹೇಳಬೇಕು.
ನ್ಯೂಸ್ not out ಕೂಡ ಈ ಸಂದರ್ಭದಲ್ಲಿ ನಾವು ವಿಶೇಷವಾದ ಧನ್ಯವಾದವನ್ನು ಹೇಳ್ತೇನೆ. ಅದರ ಜೊತೆಗೆ ನಾವು ಕೂಡ ಆರಂಭದಲ್ಲಿ ನೀವು ಕಲಿತಿರುವ ಸಂದರ್ಭದಲ್ಲಿ ಲಾಕ್ಡೌನ್ ಇತ್ತು, ಆವಾಗ ನಾವು ಫಸ್ಟ್ ಲೈವ್ ಬಂದಿದ್ವಿ ಅಲ್ವಾ ಇನ್ಸ್ಟಾಗ್ರಾಮ್ ಅಲ್ಲಿ.
ಹಾಂ ಹಾಂ ಹೌದು ಹೌದು ಹೌದು. ಫಸ್ಟ್ ಇಂಟರ್ವ್ಯೂ ಅಂದರೆ ನಿಮ್ಮದೇ.
ಓಕೆ, ಹೌದು, ಸುಮಾರು ಒಂದು ಮೂರು ವರ್ಷಗಳ ಹಿಂದೆ ಆಗ ನಿಮ್ಮೆಲ್ಲ ಫ್ರೆಂಡ್ಸ್ಗಳೆಲ್ಲ ಇದ್ರು, ಅವರನ್ನು ಕೂಡ ಒಂದು thanks ಹೇಳಲೇಬೇಕು ಅಲ್ಲ?
ಹಾಂ ಹೌದು ಹೌದು. ಹಾಂ, ಅವನಿಗೂ ಫಸ್ಟ್ ಅವರಿಗೂ ಸಹ ಹೇಳ್ಬೇಕು. ಅಂದರೆ ಉಜಿತ್ ಅಂತ ಹೇಳಿ ಒಬ್ಬ ಇದ್ದಾನೆ, ಅವನನ್ನ ಫಸ್ಟ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ ಅಂತ.
ಹೌದು, ಓಕೆ,
ಇವತ್ತು ಕೂಡ ನಾವು ಒಟ್ಟಿಗಿದ್ವಿ. ಅವನ ಹತ್ರ ಹೇಳಿದ್ದೆ ನಾನು ಈಗ ಇಂಟರ್ವ್ಯೂ ಹೋಗ್ತೀನಿ, ನೀವು ಹೋಗಿ ಬಾ, ನನಗೆ ಬೇರೆ.
ಹಾಂ, ಓಕೆ ಓಕೆ,
ಅವನು ಲಾ ಕಲಿತಿದ್ದಾನೆ ಈಗ. ಹಾಗೆ ಅವನ ಮನೆಯವರು ಸಹ ಹಾಗೆ ಫುಲ್ ಸಪೋರ್ಟ್ ಆಗಿದ್ದಾರೆ. ಅವನಿಗೊಂದು thanks ಹೇಳಬೇಕು. ಮತ್ತು ನನ್ನ ಫ್ರೆಂಡ್ಸ್ ಸ್ವಲ್ಪ ಜನ ಇದ್ದಾರೆ, ಅಶ್ವಥ್, ಶ್ರೀಕೃಷ್ಣ ಪ್ರಸಾದ್, ಮತ್ತು ವಿಕಾಸ್, ಯತೀಂದ್ರ, ಈ ಥರ ಎಲ್ಲ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ.
thanks ಹೇಳಬೇಕು ಅದೇ. ಓಕೆ ಓಕೆ, ಎಲ್ರಿಗೂ thank you ಅಲ್ವಾ?
ಅವರಿಗೆಲ್ಲ ಒಂದು thanks ಹೇಳ್ಬೇಕು.
ಓಕೆ, ಜಾಸ್ತಿ ಮಾತಾಡೋದಕ್ಕೆ ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ವೀಕ್ಷಿತ ಅಂದ್ರೇನೆ ಒಂದು ಹೊಸ ಹೊಸ ಲೋಕಕ್ಕೆ ತನ್ನ ಕೊಳಲಿನ ಮೂಲಕ ಕರೆದುಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯಾಗಿ ಬೆಳೆದಿದ್ದಾರೆ. ಬೆಳೀತಕ್ಕಂಥ ವ್ಯಕ್ತಿಗೆ ಬೆಳೆದ ನಂತರ ನಾವು ಬಂದು ಇಂಟರ್ವ್ಯೂ ಮಾಡ್ತಿದ್ದೇವೆ ಅಂತಲ್ಲ, ಅವ್ರು ಹೇಳಿರುವ ಹಾಗೆ ನಾಲ್ಕು ವರ್ಷದ ಮುಂದೆ ನಮಗೆ ಈ ಮೀಡಿಯಾಗಳು ನಮ್ದು ಬರೋದಕ್ಕಿಂತ ಮೊದಲೇ ನಾವು ಇನ್ಸ್ಟಾಗ್ರಾಮ್ ಲೈವ್ ಮಾಡ್ತಾ ಇದೀವಿ. ಅಂದ್ರೆ ಒಬ್ಬರೊಬ್ಬರು ಕನೆಕ್ಟ್ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ ಕೊರೋನಾ ಸಂದರ್ಭದಲ್ಲಿ.
ಹೌದೌದು,
ಆ ಸಂದರ್ಭದಲ್ಲಿ ನಾವು ಇನ್ಸ್ಟಾಗ್ರಾಮ್ ಲೈವ್ಗಳಲ್ಲೇ ವೀಕ್ಷಿತ ಅವರನ್ನ ಪರಿಚಯ, ಅಂದ್ರೆ ಅವರ ಕಲೆಯ ಮೂಲಕ ನಾವು ಪರಿಚಯವನ್ನ ಮಾಡಿರ್ತಕ್ಕಂಥದ್ದು. ಸೊ ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ನಾವು ಯಾವತ್ತು ಜೊತೆಯಾಗಿ ಇವೆಂಟ್ಗಳಿಗೆಲ್ಲ ಹೋಗ್ತಾ ಇದ್ವಿ. ಸೊ ಇವತ್ತು ವೀಕ್ಷಿತ ಅವರು ಎಲ್ಲರಿಗೂ ಧನ್ಯವಾದ ಹೇಳಿದ್ದೇವೆ. ಜೊತೆಗೆ ಯಾರಾದ್ರೂ ಬಿಟ್ಟು ಹೋಗಿದ್ರೆ ಎಲ್ಲರಿಗೂ ಕೂಡ ಧನ್ಯವಾದ ಅಲ್ವಾ?
ಎಲ್ರಿಗೂ ಒಂದು ಧನ್ಯವಾದ.
ಓಕೆ, ಇನ್ನಷ್ಟು ಅವಕಾಶಗಳನ್ನು ಅವರಿಗೆ ಕೊಡೋಣ ನಾವೆಲ್ಲ ಸೇರಿ. ಯಾಕಂದ್ರೆ ಹಳ್ಳಿಯ ಪ್ರತಿಭೆ ಬೆಳೀತಾ ಇದ್ದಾರೆ ಅಂತ ಹೇಳುವಾಗ ನಾವೆಲ್ಲ ಅವಕಾಶ ಕೊಡ್ತಕ್ಕಂಥ ಸರ್ವೇಸಾಮಾನ್ಯ. ಸೊ ಅದಕ್ಕೆ ಎಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ಸಹಕಾರ ಕೊಡ್ತಿರುವಂತಹ ನಮ್ಮ ಯಶ್ ಅವರಿಗೆ ಗಿರಿ ಆಗಿರ್ಬೋದು, ಇವರಿಗೆಲ್ಲರಿಗೂ thank you so much ಹೇಳ್ತಾ ನಿಮ್ಮ ಕೊಳಲನ್ನು ನಾವು ಕೇಳಲಿಕ್ಕೆ ಉತ್ಸುಕರಾಗಿದ್ದೇವೆ. ಸೊ ಸ್ಟಾರ್ಟ್ ಮಾಡೋಣಲ್ಲ?
ಸ್ಟಾರ್ಟ್ ಮಾಡಿ.
ಎಸ್, ಬನ್ನಿ. ಎಸ್, ಆತ್ಮೀಯ ವೀಕ್ಷಕರೇ, ನಮ್ಮ ಕೊಳಲಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ಎಸ್ಪೆಷಲಿ ಇವತ್ತು ನಮಗೆ ಈ ಜಾಗದ ಒಂದು ಸ್ಪಾನ್ಸರ್ ಆಗಿ, ಅಂದ್ರೆ ಲೊಕೇಶನ್ ಪಾರ್ಟ್ನರ್ ಆಗಿ ನಮ್ಮ ಜೊತೆ ಭವ್ಯಾನಂದರ್ ಅವರು, ಕುಂತೋಡ್ ಅವರು ಮತ್ತೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅವರಿಗೂ thank you so much ಭವ್ಯಾಣ್ಣ ನಿಮಗೂ. ಆ ಇವತ್ತು ನಮ್ಮ ಹಿಂದೆ ಕಾಣ್ತಾ ಇರ್ಬೋದು ಆ ಗೋವುಗಳಿದೆ. ಕೊಳಲು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಗೋವುಗಳನ್ನೆಲ್ಲ ಕರೆಯೋದಕ್ಕೆ ಬೇಕಾಗಿ ಆ ಒಂದು ಕಾಲದಲ್ಲಿ ಕೊಳಲಿನ ಮೂಲಕವೇ ಗೋವುಗಳನ್ನ ಕರೀತಿದ್ದಂತಹದ್ದು. ಅಂದ್ರೆ ಈ ಕೊಳಲು ಮತ್ತೆ ಗೋವುಗಳಿಗೆ ಒಂದು ಅವಿನಾಭಾವವಾಗಿರುವಂತಹ ಸಂಬಂಧಗಳಿದೆ ಅಂತ ಈ ನೇಚರ್ ಒಳಭಾಗದಲ್ಲಿ ಕೊಳಲಿನ ಜೊತೆಗೆ ಗೋವುಗಳಿಗೂ ಕೂಡ ಒಂದು ಖುಷಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ವಿ. ಸೊ ತಮಗೂ ಖುಷಿ ಆಗ್ತಾ ಇರ್ಬೋದಲ್ಲ ಇದು. ಸೊ ನೇಚರ್ ಒಳಗೆ ಗೋವುಗಳೆಲ್ಲ ಎಷ್ಟು ಖುಷಿ ಆಗುತ್ತೆ ಗೊತ್ತಿಲ್ಲ. ಹಾಗೆ ಇವತ್ತು ಆರಂಭಿಕವಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ಈ ಗೋವುಗಳಿಗೆ ಅರ್ಪಣೆಯನ್ನ ಮಾಡ್ತಕ್ಕಂಥ ಒಂದು ಕೊಳಲಿನ ವಾದನದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ ಅಲ್ವಾ? Yes, start. Wow, super beautiful. ನೋಡಿ ಗೋವುಗಳು ನೋಡಿ, ಅದಕ್ಕೆ ಖುಷಿ ಆಯ್ತು. ಮೂಕ ಪ್ರಾಣಿಗಳನ್ನ ಮನುಷ್ಯರನ್ನ ಖುಷಿ ಪಡಿಸೋದು ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ ಸಾಧ್ಯ ಇಲ್ಲ ಅಂತ ಹೇಳೋದು ನಮಗೆ ಗೊತ್ತಿಲ್ಲ. ಆದ್ರೆ ಮೂಕ ಪ್ರಾಣಿಗಳು ಕೂಡ ತಿನ್ನೋದನ್ನ ಬಿಟ್ಟು ಕಿವಿಗೊಡ್ತದೆ ಅಂತ ಹೇಳಿದ್ರೆ ಆ ಸಂಗೀತ, ಆ ಕೊಳಲು ಅಂತಕ್ಕಂತಹದ್ದು ಅದಕ್ಕೂ ಕೂಡ ತಲುಪಿದೆ ಅಂತ ಹೇಳೋದಕ್ಕೆ ಸಾಕ್ಷಿ. ಎಲ್ಲೂ ಕೂಡ ಅದು ನಿತ್ತಲ್ಲಿ ನಿಲ್ಲೋದಿಲ್ಲ. ಇಷ್ಟ ಹತ್ರ ಯಾರೋ ಅಪರಿಚಿತರು ಬಂದ್ರೆ ಭಯ ಪಡ್ತದೆ. ಆದ್ರೆ ಮೂಕ ಪ್ರಾಣಿಗಳು ನಿಂತು ನೋಡಿದೆ ಅಂದ್ರೆ ತಾವು ರೀಚ್ ಆಗಿದ್ದೀರಿ ಅಂತ ಅರ್ಥ.
Thank you.
Okay, ಇದು ಮೊದಲ ಕೊಳಲಿನ ವಾದನ ಆಯ್ತು. ಮುಂದೆ ಯಾವ್ದು ಕೇಳುವ?
ಇದು ಡಿ ಡಿ ಆರ್ ಡಿ ಅನ್ನಿ.
ಓಕೆ, ಅದು ಕೂಡ ಒಂದು ಬಹಳ ಸುಂದರವಾಗಿರುವ ಭಕ್ತಿಗೀತೆ ಅದು.
ಹೌದು ಹೌದು.
ಓಕೆ, ಡಿ ಡಿ ಆರ್ ಡಿ ಅಣೆ ಈಗ ಕೇಳ್ಕೊಂಡು ಬರುವ.
ಅದು
ಎಸ್, ಆತ್ಮೀಯ ವೀಕ್ಷಕರೇ, ನೋಡಿದ್ರಿ ಕಾರ್ಯಕ್ರಮವನ್ನ. ಬಹಳಷ್ಟು ನಾನು ಎಂಜಾಯ್ ಮಾಡಿದೆ. ಈ ಲೊಕೇಶನ್ ಒಳಗೆ ಎಷ್ಟು ಸುಂದರವಾಗಿ ಕೊಳಲನ್ನು ಇವತ್ತು ವೀಕ್ಷಿತ್ ಕುತ್ಯಾಳ ಅವರು ನುಡಿಸಿದ್ರು ಅಂತ ಹೇಳಿದ್ರೆ ಎಲ್ಲರನ್ನು ಕೂಡ ಮಂತ್ರಮುಗ್ಧಗೊಳಿಸಿದ್ರು. ಫಸ್ಟ್ ಆಫ್ ಆಲ್ ನಿಮಗೆ thank you so much. ನಿಮಗೆ ಇನ್ನಷ್ಟು ಎತ್ತರಕ್ಕೆ ಬೆಳೀರಿ. ದೈವ ದೇವರುಗಳ ಆಶೀರ್ವಾದ, ಎಲ್ಲ ಜನರ ಪ್ರೀತಿ, ನಂಬಿಕೆ, ನಿಮ್ಮ ಮೇಲಿರ್ತಕ್ಕಂತಹ ಒಂದಷ್ಟು ಗೌರವಗಳು ಇನ್ನಷ್ಟು ಹೆಚ್ಚಾಗ್ಲಿ ಅಂತ ನಾನು ಕೇಳ್ಕೊಳ್ಳೋದು. ಒಂದಷ್ಟು ಸಮಯ ನಮಗೆ ಮೀಸಲಿಟ್ರಿ, ಅದಕ್ಕೋಸ್ಕರ ನಿಮಗೆ thank you.
Thank
ಹಾಗೆಯೇ ಬಹಳ ಸುಂದರವಾಗಿ ಒಂದೊಂದು ಲೊಕೇಶನ್ಗಳನ್ನ ಚೂಸ್ ಮಾಡಿ ನಿಮ್ಮನ್ನ ಬಹಳ ಚೆನ್ನಾಗಿ ತೋರಿಸಿರ್ತಕ್ಕಂಥದ್ದು ಇವತ್ತು ಯಶ್ ಅವರು. ಹಾಗೆಯೇ ಯಶ್ ಫೋಟೋಗ್ರಫಿ ಕೂಡ ನಾವು thank you so much ಹೇಳಲೇಬೇಕು.
thanks
ಅವ್ರ ಜೊತೆಗೆ ನಮಗೆ ಕೇವಲ ನಾವು ಎರಡು ಜನ ಮೂರು ಜನ ಇದ್ರೆ ಆಗೋದಿಲ್ಲ, ಅವ್ರ ಜೊತೆ ಪೂರ್ತಿಯಾದ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಗಿರಿ ಅವರು. ಗಿರಣ್ಣ, ನಿಮಗೂ thank you so much. ಹಾಗೆಯೇ ರಕ್ಷಿ, ನಿಮಗೂ thank you so much. ಇಷ್ಟು ಚೆನ್ನಾಗಿರುವಂಥ ಲೊಕೇಶನ್ ಬಹಳ ದೂರದಿಂದ ಹುಡುಕೊಂಡು ಬಂದರೂ ಕೂಡ ಬಹಳ ಪ್ರೀತಿಯಿಂದ ನಮಗೆ ಮಾಡಿಕೊಡ್ತಾರಲ್ಲ ನಮ್ಮ ಭವ್ಯಾನಂದ ಕುಂತೋಡ್ ಅವರು. ಸರ್, ನಿಮಗೂ thank you. ಅವರ ಮಗಳಿಗೆ ಕೂಡ thank you so much ಹೇಳ್ತೀನಿ. ಸೊ ನಿಮಗೆ ಹೇಗೆ ಆಯ್ತು ಇವತ್ತು ಭಾಗವಹಿಸಿ?
ತುಂಬ ಖುಷಿ ಆಗ್ತುಂಟು ಈಗ. ಅಂದರೆ ನಿಮ್ಮ ಚಾನಲಲ್ಲಿ ಈಗ ಫಸ್ಟ್ ಟೈಮ್, ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ಬರ್ತಿರೋದು.
ಹೌದು ಹೌದು ಹೌದು.
ಹಾಗೆ ಇದು ಅವಕಾಶ ಕೊಟ್ಟಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
ಓಕೆ, ನಿಮ್ಮ ನಮ್ಮ ಅವಕಾಶ ಒಂದು ಸಣ್ಣ ಅವಕಾಶ ಇದು ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ಗೆ. ಅಂದರೆ ಕೊಳಲು ಅಂದ್ರೆ ಅಷ್ಟು ಸುಲಭ ಅಲ್ಲ, ಅಷ್ಟು ಅದರಿಂದ ಹೊರ ಏನೋ ಒಂದು ಬರತಕ್ಕಂಥ ಒಂದು ನಾದನ ಇದೆ ನೋಡಿ, ಅದನ್ನು ಅಷ್ಟು ಸುಲಭವಾಗಿ ಜನರಿಗೆ ರೀಚ್ ಮಾಡೋದು ಸಾಧ್ಯ ಇಲ್ಲ. ನಿಮ್ಮ ಸತತವಾದ ಪರಿಶ್ರಮಗಳಿದೆ, ಇನ್ನು ಮುಂದೆ ಕೂಡ ನಿಮ್ಮ ಪರಿಶ್ರಮ ಹೀಗೇ ಬೆಳೀಲಿ, ಇನ್ನಷ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನ ನಿಮ್ಮ ಕಲೆಯ ಮೂಲಕ ನೀವು ಪಡಿಬೇಕು. ಎಲ್ಲೋ ನೀವು ದೂರದಲ್ಲಿ ಹೋಗಿ ಇನ್ನು ದೊಡ್ಡ ಒಂದು ಗೌರವವನ್ನು ನೀವು ಸ್ವೀಕಾರ ಮಾಡಿದರೆ ನಾವೇ ತುಂಬ ಖುಷಿ ಪಡ್ತೇವೆ. ಹಾಗೆ ನಿಮ್ಮೆಲ್ಲ ಕನಸುಗಳು ಆದಷ್ಟು ಶೀಘ್ರವಾಗಿ ನನಸಾಗಲಿ, ನಿಮ್ಮ ಪ್ರಯತ್ನಗಳು ಮುಂದುವರಿಲಿ ಅಂತ ಹೇಳಿಕೊಳ್ತಾ ಇವತ್ತಿನ ಎಪಿಸೋಡನ್ನು ಎಂಡ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ವೀಕ್ಷಕರಿಗೆ ಕೂಡ ಇದು ಖುಷಿಯಾಗಿ ನಾನು ಭಾವಿಸ್ಕೊಳ್ತೇನೆ. ಹೆಚ್ಚು ಶೇರ್ ಮಾಡಿ, ಒಬ್ಬ ನಮ್ಮ ಹಳ್ಳಿಯ ಪ್ರತಿಭೆ ದಿಲ್ಲಿಯಲ್ಲೂ ಕೂಡ ಮುಂದೊಂದು ದಿನ ಬೆಳೆಯುವಂತಾಗ್ಲಿ, ಅಲ್ಲೂ ಕೂಡ ಅವರ ಒಂದು ಕೊಳಲಿನ ವಾದನ ಕೇಳುವಂತಾಗ್ಲಿ ಅಂತ ಹೇಳಿಕೊಳ್ತಾ ಇವತ್ತಿನ ಎಪಿಸೋಡ್ ಎಂಡ್ ಮಾಡ್ತಾ ಇದ್ದೇನೆ. ಸೊ ಇಷ್ಟೊತ್ತು ನನಗೆ ಸಹಕಾರ ಕೊಟ್ಟಿರುವಂಥ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದದೊಂದಿಗೆ ಮತ್ತೊಂದು ವಿಡಿಯೋ ಸಿಗ್ತೇನೆ. ವೀಕ್ಷಿತ್, ನಿಮಗೂ ಮತ್ತೊಮ್ಮೆ ಧನ್ಯವಾದದೊಂದಿಗೆ.
Thank you.
ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ತಾ see next video. Thank you, bye bye.